ಬರೀ ಕೇಸರಿ ಶಾಲುಗಳು ಸಿಗ್ತವೆ ಈ ಟೈಮಲ್ಲಿ. ನೋಡಿ, ನಾವೀಗ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಅಂಜನಾದ್ರಿ ಬೆಟ್ಟದಲ್ಲಿ ಈಗ ಸುಮಾರು ಒಂದು 2 ಕಿಲೋಮೀಟ್ರ್ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಅವು ಬೆಟ್ಟ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ, ಆದರೆ ಮೆಟ್ಲು ಥರ ಇಲ್ಲ. ಅದು ಒಂದೊಂದು ಬೆಟ್ಟನೂ ಒಂದೊಂದು ಕಲ್ಲಿನ ಬಂಡೆಗಳಾಗಿದ್ದಾವೆ. ತೋರಿಸ್ತೀನಿ ಅದು ಯಾವ ಥರ ಇದೆ ಬೆಟ್ಟಗಳು ಅಂತ. ನೋಡಿ, ಇವಾಗ ಇವರು ಧೈರ್ಯ ಮಾಡಿ ನಮ್ಮ ಬಾಬಣ್ಣವರು ಹತ್ತಕ್ಕೆ ಬರ್ತಾ ಇದ್ದಾರೆ ಬೆಟ್ಟನ. ನನ್ನ ಕೈಲಿ ಆಗಲ್ಲ ಅಂತೇಳಿ ಹಿಂದೆ ಸರ್ಕೊಂಡ್ಬಿಟ್ಟಿದ್ರು. ಧೈರ್ಯ ಮಾಡಿ ಎಲ್ಲ ಮೋಟಿವೇಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದೀವಿ. ಈಗ ಬಾಬಣ್ಣ ಹತ್ತೀರಾ ಇಲ್ವಾ? ಅಯ್ಯ, ಜೋಶ್ ಇದೆಯಾ ಇಲ್ವಾ ಹತ್ತಕ್ಕೆ? ಅಯ್ ಜೈ ಜೈ ಆಂಜನೇಯ ಅಂತ ಸುಮ್ಮನೆ ಹತ್ತಿರ್ಬೇಕು. ನೋಡಿ, ಎಲ್ಲ ಧೈರ್ಯ ಮಾಡಿ ನಮ್ಮ ಸ್ನೇಹಿತರೆಲ್ಲ ಅಂಜನಾದ್ರಿ ಸ್ವಾಮಿ ಬೆಟ್ಟ ಹತ್ತಕ್ಕೆ ರೆಡಿಯಾಗಿ ಬರ್ತಾ ಇದ್ದಾರೆ.
ಜೈ ಶ್ರೀರಾಮ್. ಹೇಳ ಹೆಸರು
ಅಣ್ಣಾರ್ ನೋಡ್ರಿ, ಇಲ್ಲೆಲ್ಲ ಬರ್ತಕ್ಕಂಥ ಜನರಿಗೆ ಕ್ಲೀನ್ ಮಾಡಿ ಕಸ ಇವ್ರಿಗೆ ಮೊದಲು ಎಲ್ಲರೂ ಧನ್ಯವಾದ ಹೇಳ್ರಿ.
ಕಸ ಕ್ಲೀನ್ ಮಾಡ್ತಾರೆ.
ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರು? ರಮೇಶ್. ರಮೇಶ್ ಅಂತ.
ರಮೇಶ್ ಅವರಿಗೆ ಧನ್ಯವಾದಗಳು.
ರಮೇಶ್ ಅವರಿಗೆ ಧನ್ಯವಾದಗಳು.
ಸ್ವಯಂ ಸೇವಕರು, ಇವರೊಬ್ರು ಸ್ವಯಂ ಸೇವಕರಿದ್ದಾರೆ.
ರಮೇಶ್ ಅವರಿಗೆ ಧನ್ಯವಾದಗಳು. ಸ್ಮೈಲ್ ಮಾಡ್ರಿ ಒಂದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮತ್ತೆ ಕೊನೆಗೂ ಅಂಜನಾದ್ರಿ ಬೆಟ್ಟಕ್ಕೆ ಬಂದ್ಬಿಟ್ರಿ, ಏನ್ ಹೇಳ್ತೀರಾ?
ಅಂಜನಾದ್ರಿ ಬೆಟ್ಟ ಬರ್ಬೇಕಂತ ನನ್ನ ಬಹುದಿನಗಳ ಕನಸು ಇವತ್ತು ನೆರವೇರ್ತು. ಅದೇ ರೀತಿ ಕೊಪ್ಪಳದ ಗವಿಮಠಕ್ಕೂ ಬಂದು ತುಂಬಾ ಖುಷಿ ಆಗ್ತಾ ಇದೆ.
ನಾವೀಗ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿದ್ದೀವಿ.
ಜೈ ಶ್ರೀರಾಮ್.
ಈ ಒಂದು ಅಂಜನಾದ್ರಿ ಬೆಟ್ಟದ ಮೆಟ್ಲ ಪ್ರತಿ ಮೆಟ್ಲಲ್ಲೂ ರಾಮನಾಮ ಸ್ಮರಣೆ ಮಾಡ್ತಾ ಎಲ್ಲರೂ ಹೋಗ್ತಾ ಇದ್ದಾರೆ. ನಾವೊಂದು ಚಿಕ್ಕ ಪರಿಚಯ ಮಾಡ್ಕೊತಿದ್ದೀವಿ. ಈ ಜಗದಲ್ಲಿ ಆಂಜನೇಯ ಹುಟ್ಟಿ ಆಡಿ ಬೆಳೆದು ಗೋಲಿಗಿಲಿ ಇರ್ಲಿಲ್ಲ ಅವಾಗ. ಪರಮಗಿ ಆಟಗಳನ್ನ ಆಡ್ತಿದ್ರು ನಮ್ಮ ಬಾಸು. ಅವ್ರು ನೋಡಕ್ ಹೋಗ್ತಾ ಇದೀವಿ. ಎಷ್ಟು ಜನ್ಮದ ಪುಣ್ಯದ ಫಲವೋ ಈ ಜನ್ಮದಲ್ಲಿ ನಾವು ಬರ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನೆ ಭಗವಂತ.
ನಮ್ಮಂತೆ ಯಾರೆಲ್ಲ ಇದಕ್ಕೂ ಮುಂಚೆ ಈ ದೇವಸ್ಥಾನಕ್ಕೆ ಬಂದಿದ್ದಾರೆ ಅವರೆಲ್ಲರ ಇಷ್ಟಾರ್ಥಗಳನ್ನ ಪೂರೈಸಿ ಅವರ ಕನಸುಗಳನ್ನ ನನಸು ಮಾಡ್ಲಿ ಅಂತ ಭಗವಂತನಲ್ಲಿ ಬೇಡ್ತಾ, ಇವತ್ತು ಯಾರೆಲ್ಲ ಬಂದಾರೆ ಅವರೆಲ್ಲರಿಗೂ ಒಳಿತಾಗ್ಲಿ, ಶುಭವಾಗ್ಲಿ. ಮುಂದೆ ಯಾರೆಲ್ಲ ಬರ್ತಾರೆ ಅವ್ರಿಗೂ ಕೂಡ ಅವ್ರ ಇಷ್ಟಾರ್ಥಗಳನ್ನ ಪೂರೈಸಿ ಜಗತ್ತಿನ ಎಲ್ಲರಿಗೂ ಒಳಿತಾಗ್ಲಿ, ಶುಭವಾಗ್ಲಿ. ಹಿಂದೂ ಧರ್ಮಕ್ಕೆ ಶಕ್ತಿ ಸಿಗ್ಲಿ. ಎಲ್ಲೆಲ್ಲಿ ಹಿಂದೂಗಳ ಮೇಲೆ ಅನ್ಯಾಯ ಅಕ್ರಮಗಳು ನಡೀತಾ ಇದ್ದಾವೆ ಅವುಗಳನ್ನೆಲ್ಲ ಮಟ್ಟ ಹಾಕ್ಲಿಕ್ಕೆ ಮತ್ತೆ ಅವತಾರಿಯಾಗಿ ಶ್ರೀರಾಮದೂತ ಹನುಮಂತ ಮತ್ತೊಮ್ಮೆ ಪ್ರಜ್ವಲಿಸಲಿ ಅವನ ಶಕ್ತಿ ಮತ್ತು ಅವನ ಕಾಂತಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಭಾರತ್ ಮಾತಾ ಕಿ.
ಜೈ.
ನೋಡ್ರಿ, ಇವರು ಹತ್ತಕ್ಕೆ ಯೋಚನೆ ಮಾಡ್ತಿದ್ರು, ಆದ್ರೂ ಗಟ್ಟಿ ಧೈರ್ಯ ಮಾಡಿದಾರೆ ನೋಡ್ರಿ. ಇಲ್ಲ ಮಜ್ಜರು ಈ ವಯಸ್ಸಲ್ಲಿ ಬಂದು ಅಂಜನಾದ್ರಿ ಬೆಟ್ಟ ಇರ್ತಿದಾರೆ. ಅದೇ ಎಷ್ಟು ವರ್ಷ? 90. ನೋಡ್ರಿ, ಇದು ನೀವು ಬರೋದು ನಿಮ್ಮ ಇಚ್ಛೆ ಅಲ್ಲ, ಇದು ಆಂಜನೇಯನ ಇಚ್ಛೆ. ನಿಮ್ಮ ಕರ್ಸ್ಕೊಂಡ್ರದು ಇಲ್ಲಿಗೆ 90ನೇ ವರ್ಷಕ್ಕೆ. ಜೈ ಶ್ರೀರಾಮ್, ಕೇಳಲ್ಲ. ಜೈ ಶ್ರೀರಾಮ್. ಅವ್ರು
ನಮ್ ಬಾಸ್ ಭಯ ನಿಂತವ್ರೆ. ಸರಿ ಸರಿ ಸರಿ, ಕೊಟ್ಟೆ.
ನೋಡಿ, ಅವತ್ತು ಅಂದಿನ ಹಂಪಿ ಇವತ್ತು ಯಾವ ಲೆವೆಲ್ಗಿದೆ.
ಮೂರು ಗೊಬ್ಬರ ಅದು ನಡುವೆ ಎಕ್ಸ್ಟ್ರಾ ಪ್ಲೇಸ್ ಇತ್ತಲ್ಲ, ಅದು ಸ್ವಲ್ಪ ರೌಂಡ್ ನೋಡು.
ಇಲ್ಲೇನು ಕಾಣಿಸ್ತಿದೆ ಇದೇ ಹಂಪಿ,
ಅಲ್ಲೇ
ಇದೇ ಹಂಪಿ. ಇದು ಇಲ್ಲಿಂದ ಇನ್ನೂ ಕ್ಲಿಯರ್ ವ್ಯೂ ಇಲ್ಲ. ಮೇಲೆ ಫುಲ್ ಟಾಪಲ್ಲಿ ಹೋದ್ಮೇಲೆ ಇನ್ನೂ ಕ್ಲಿಯರ್ ವ್ಯೂ ಸಿಗುತ್ತೆ. ಅಲ್ಲಿ ಹೋದ್ಮೇಲೆ ನಿಮಗೆ ಅದು ಫುಲ್ ಕ್ಲಿಯರ್ ವ್ಯೂ ತೋರಿಸ್ತೀನಿ. ಮೋಸ್ಟ್ಲಿ ನಮಗಿರೋ ಟೈಮಿಗೆ ನಾವು ಹಂಪಿಗೆ ಹೋಗೋಕ್ಕಾಗಲ್ಲ. ಆದಷ್ಟು ಟ್ರೈ ಮಾಡ್ತೀವಿ ಹಂಪಿಗೆ ಹೋಗ್ಲಿಕ್ಕೆ. ಆದರೆ ಖಂಡಿತವಾಗ ಅಲ್ಲಿ ಹತ್ರದಿಂದ ವ್ಯೂ ತೋರಿಸ್ತೀವಿ. ಆಗಿಲ್ಲ ಅಂದರೆ ಆದಷ್ಟು ಇಲ್ಲೇ ಇಲ್ಲೇ ನೋಡ್ಕೊಂಬಿಡಿ.
ಅಲ್ಲಿ ಹನುಮಂತನ ಗುಡಿ ಸುತ್ತಲೂ ನೋಡಿದ್ರಮ್ಮ, ಹಂಗ್ ಮಾಡ್ಕವ ಇಲ್ಲಿ ಅಲ್ಲೆಲ್ಲ
ಹಾ ಜೈ ಹನುಮಾನ್.
ಎಡ್ಕಂದ ದಬ್ಬು ದಬ್ಬು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ದಬ್ಬು ಸ್ವಲ್ಪ
ತುಂಬ ಬಿದಿ ತ್ಯಾಗಬೇಕು. ಮನೆ ಕುಂತಿಸಿದ್ರೆ.
ಮಂಜಾಣ ಕುಂತಿ ಅಲ್ಗಾಡೋದಿಲ್ಲ ಅದು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಬ್ಬೊಬ್ರು ಹೆಂಗ್ ಮಾಡ್ಬೇಕು ನಾವು? ಒಬ್ಬೊಬ್ರಿಗೆ ಹಿಂಗಿದೆ ಕೈ ಮುಗಿದಕವ ನಮ್ಮ ಪರ್ಸನಲ್ ಮತ್ತೆ ಮುಂಜೆ ಬರ್ತಾರ ಒಬ್ಬೊಬ್ರು ಕಳ್ಸಳಕ.
ನಾನು
ನೀವು ಲಾಸ್ಟಿಗೆ ಹಿಂಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮಂಗಲಂ ಆದಿಷ್ಟವಾನ್ ಯತ್ತ ಸ್ವಪ್ನೆ ರಾಮ ರಕ್ಷಾ ವಿಮಾಮಹರ.
ಸಕಲಾಪದಾಂ ಅಭಿರಾಮಃ ಶ್ರೀಲೋಕಾನಾಂ ರಾಮಃ ಶ್ರೀಮಾನ್ ಸದಾಪ್ರಭುಃ ತರುಣೌ ರೂಪಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕ ವಿಶಾಲಾಕ್ಷೌ ಚಿರಕೃಷ್ಣಾಜಿನಾಂಬರೌ ಫಲಮೂಲಾಸಿನೌ ದಾಂತೌ ತಾಪಸೌ ಬ್ರಹ್ಮಚಾರಿಣೌ ಪುತ್ರೌ ದಶರಥಶೈತೌ ಭ್ರಾತಾರೌ ರಾಮ ಲಕ್ಷ್ಮಣೌ ಶರಣ್ಯೇ ಸರ್ವಸತ್ವಾನಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ ರಕ್ಷಕುಲನಿಹಂತಾರೋ ತ್ರಾಯೇತಾಂ ನ ರಘುತ್ತಮೌ ಅತ್ತಸಜ್ಜಾ ಧನುಷ್ಯ ವಿಶುಸ್ಪೃಶಾ ವಕ್ಷಯಾಶು ಗಣೇಶಂ ದಸಂಗೀನೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣ ಕೃತ ಪತಿ ಸದೈವ ಗಚ್ಚತಾಂ ಸನ್ನದ್ಧಃ ಕವಚಿ ಖಡ್ಗಿ ಚಾಪಬಾಣಧರೋ ಯುವ ಗಚ್ಚನ್ ಮನೋರಥೋಸ್ಮಾಕಂ ರಾಮಃ ಪಾತು ಸ ಲಕ್ಷ್ಮಣಃ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್,
ಎಷ್ಟು ದೂರ ಮೇಲ್ಗಡೆ ಬಂದಿದ್ವು ಅಷ್ಟೇ ದೂರ ಮತ್ತೆ ಕೆಳಗಡೆ ಹೋಗ್ಬೇಕೀಗ. ಆಲ್ಮೋಸ್ಟ್ ಜರ್ನಿ ಮುಗ್ದಿದೆ. ಇಲ್ಲಿ ನೋಡಿ, ಇಲ್ಲೊಂದು ವ್ಯೂ ತೋರಿಸ್ತೀನಿ ಈಗ ನಿಮಗೆ ಯಾವ ಥರ ಇದೆ ಅಂದರೆ ಸೈಕ್ ಸೈಕ್ ಇದೆ ಇಲ್ಲಿ ನೋಡಿ. ಅದು ನ್ಯಾಚುರಲ್ ಆಗಿರೋದಾದ್ರೂ ಕೂಡ ಹೆಂಗಿದೆ ಅಂದರೆ ಅದು ನೋಡ್ಬಿಡಿ ಒಂದ್ಸಲ. ಗಾಳಿ ಸೌಂಡಿಗೆ ಮೊಬೈಲ್ ಫುಲ್ ಶೇಕ್, ಗಾಳಿ ಸೌಂಡಿಗೆ ಫುಲ್ ಶೇಕ್. ಫೈನಲಿ ಕೆಳಗಡೆ ಹೋಗ್ತಾ ಇದೀವಿ. ಎಲ್ಲಿದ್ದೀರಾ? ಗಾಳಿಗೆ ಫುಲ್ ಮೊಬೈಲ್ ಶೇಕ್, ಗಾಳಿಗೆ ಫುಲ್ ಮೊಬೈಲ್ ಶೇಕ್.
ಸಾಕತ್ತಮ್ಮ.
ಅಂಜನಾದ್ರಿ ಬೆಟ್ಟದ ಜರ್ನಿ ಮುಗಿಸಿದ್ರಾ?
ಎಸ್, ಸೂಪರ್ ಆಗಿದೆ. ಎಲ್ಲಾ ಭಕ್ತರು ಮತ್ತೊಮ್ಮೆ ಇಲ್ಲಿ ಬರ್ಬೇಕು ಅನ್ನೋ ನಾವೆಷ್ಟು ಪುಣ್ಯವಂತರು, ಧನ್ಯಸ್ಮಿಗಳು ಅಂತ ಅನಿಸ್ತಾ ಇದೆ.
ಅದು ಬಿಟ್ಟು ಇನ್ನೊಂದೇನಾಯ್ತು ಹೇಳಿ ನನಗೆ.
ನೀವ್ ಹೇಳ್ರಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಾವು ರಾಮನಾಮ ಜಪ ಮಾಡುವಾಗ ಸಾಲು ಬೇಗ ಬೇಗ ಸಾಕ್ತಿತ್ತು.
ಹಾ,
ನಾವು ಜಪ ನಿಲ್ಸಿದ ತಕ್ಷಣ ಮತ್ತೆ ಸಾಲು ಕೂಡ ನಿಲ್ತಿತ್ತು.
ಹೌದೌದು, ತುಂಬಾ ಖುಷಿ ಆಯ್ತು.
ಏನನ್ನಿಸ್ತು?
ಅಂದ್ರೆ ರಾಮನಾಮ ನಾಮಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಗೊತ್ತಾಯ್ತು.
ನಾವು ನಿಲ್ಸಿದ ತಕ್ಷಣ ಲೈನ್ ಕೂಡ ಹಂಗೆ ನಿಂತ್ಕೊಂಡ್ಬಿಡೋದು, ಮತ್ತೆ ಸ್ಟಾರ್ಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಸಾಲ್ ಮೂವಿಂಗ್ ಆಗೋದು. ಅದು ತುಂಬಾ ಜನರಲ್ಲಿ ನಾವು ಅರ್ಧ ಗಂಟೆಲಿ ಹತ್ತಿದ್ವಿ.
ಆ ಒಂದು ರಾಮನಾಮ ಮೂಲಕ ಉತ್ಸಾಹವನ್ನು ತುಂಬಿ ಸಾಲು ಬೇಗ ಬೇಗ ಸಾಗುವಂತೆ ಮಾಡಿದ್ವಿ. ಅದಕ್ಕೆ ಶ್ರೀರಾಮನ ಕೃಪೆಯಿಂದ ಸಾಧ್ಯ ಆಗಿತ್ತು.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದ.
ಹೆಂಗಿದೆ ಜೋಶ್?
Super, Hi.
full high. ನಾನು ಹೋದ್ಸಲ ದಪ್ಪ ಇದ್ದೆ, ಈ ಸಲ ತೆಳ್ಳಗಾಗ್ಬಿಟ್ಟಿದ್ದೀನಿ.
ಇಲ್ಲ, ಅದು ಆಕ್ಚುಲಿ ಮೇಘನಾ ಜೊತೆ ಬಂದಿಲ್ಲ ಅಂತ ನಂಗೆ.
ಫುಲ್ ಜೋಶ್ ಅಂತೀರಾ?
ಹೌದಾ ಮೇಘನಾ ಕೇಳ್ಸ್ಕೊಂಡೇನಮ್ಮ, ನೀವು ಬರ್ಲಿಲ್ಲಕ್ಕೆ ಇವತ್ತು ಫುಲ್ ಜೋಶಲ್ಲಿದಾರಂತ, ಖುಷಿಯಲ್ಲಿದಾರಂತ. ರೋಡ್ ಯಾರ್ಯಾರು ಹೆಂಗ್ ಕ್ರಾಸ್ ಮಾಡ್ತಾರಂತ ನಮ್ಮ ಅಕ್ಕನ ನೆಬಿಸಿ ಜರ ಸ್ವಲ್ಪ ನೋಡಿ ವಿಚಾರಿಸ್ಕ.
ಸುಳ್ಳು ಎಲ್ಲ ಸುಳ್ಳು.
ಇವ್ರನ್ನೆಲ್ಲ ನೋಡ್ದಂಗೈತಲ್ಲ ಸರ್. ಯಾವ್ರು ಸರ್?
ನಮ್ದು ಹೊನ್ನಾಳಿ ಹತ್ರ ಹಳ್ಳೂರು.
ಹೊನ್ನಾಳಿ ಹತ್ರ ಇಲ್ಲಲ್ಲ ಸರ್ ಹಳ್ಳೂರು. ಹೊನ್ನಾಳಿ ಹತ್ರ ಹನುಮಸಾಗರ ಇದೆ, ಕೋನಾಯಕನಹಳ್ಳಿ ಇದೆ.
ಹನುಮಸಾಗರದಿಂದ ಮುಂದಿದೆ.
ಹನುಮಸಾಗರದಿಂದ ಮುಂದೆ ಬಳ್ಳೇಶ್ವರ ಇದೆ ಸರ್.
ಬಳ್ಳೇಶ್ವರದಿಂದ ಮುಂದಿದೆ.
ಬಳ್ಳೇಶ್ವರದಿಂದ ಮುಂದೆ ಹೊಳೆ ಇದೆ ಸರ್.
ಹೊಳೆ ಇದೆ, ಹೊಳೆ ನೆಕ್ಸ್ಟ್ ಹಳ್ಳೂರು.
ಹೊಳೆ ನೆಕ್ಸ್ಟ್ ಇರೋದು ಬೇಲಿಮಲ್ಲೂರು ಸರ್. ಬೇಲಿಮಲ್ಲೂರು ಸರ್ ಹೊಳೆ ನೆಕ್ಸ್ಟ್ ಇರೋದು. ಕಂಟೆಂಟ್ ಇಲ್ಲ ಅಂತೇಳಿ ಹಿಂಗೆಲ್ಲ ಬೇಕಾ ಬಿಟ್ಟು ಎಲ್ಲ ಮಾತಾಡಿ ವಿಡಿಯೋ ಮಾಡಿಬಿಟ್ರು. ನೀವು ನೋಡ್ತಿದ್ದೀರಾ ಅಂದರೆ ನೀವೆಷ್ಟು ಖಾಲಿ ಕೂತ್ಕೊಂಡಿದ್ದೀರಾ ಅಂತ ನಮಗೆ ಗೊತ್ತಾಗ್ತಿದೆ. ಅಂಜನಾದ್ರಿಯ ಪಯಣ ಇಲ್ಲಿ ಮುಗೀತು. ಇನ್ನು ನೆಕ್ಸ್ಟ್ ಸಿಗೋಣ ಮಂತ್ರಾಲಯದಲ್ಲಿ.
Bye bye, tata.